ಈ ಬಾರಿ ಉತ್ತಮ ಮಳೆ ಮುರನಾಳ ಶ್ರೀ ಮಳೆರಾಜೇಂದ್ರಸ್ವಾಮಿ ಮಠದ ವಾಣಿ. ಪ್ರಸಕ್ತ ವರ್ಷ ಮುಂಗಾರು ಮಳೆಗಳಾದ ರೋಹಿಣಿ, ಆರಿದ್ರ, ಪುಷ್ಯ, ಹಿಂಗಾರು ಮಳೆಗಳಲ್ಲಿ ಮಗಿ, ಉತ್ತರಿ, ಸ್ವಾತಿ ಮಳೆಗಳು ಸಂಪೂರ್ಣ ಸುರಿಯಲಿವೆ ಎಂಬುದು ಮುರನಾಳ ಶ್ರೀ ಮಳೆರಾಜೇಂದ್ರಸ್ವಾಮಿ ಮಠದ ವಾಣಿಯಾಗಿದೆ. ಈ ಭಾಗದ ಕೃಷಿಕರ ಮಠವೆಂದೇ ಖ್ಯಾತಿ ಪಡೆದಿರುವ ಮುರನಾಳ ಶ್ರೀ ಮಳೆರಾಜೇಂದ್ರಸ್ವಾಮಿ ಮಠದ ಜಾತ್ರಾ ಮಹೋತ್ಸವದ ಅಂಗವಾಗಿ ಭಾನುವಾರ ರಾತ್ರಿ ನಡೆದ ಕಡುಬಿನ ಕಾಳಗ ಮಳೆ ಬೆಳೆ ಸೂಚನೆ ಈ ಸಂದರ್ಭದಲ್ಲಿ ಈ ವಾಣಿ ದೊರೆತಿದೆ. ಈ ವರ್ಷದ ಮುಂಗಾರಿನಲ್ಲಿ ರೋಹಿಣಿ, ಆರಿದ್ರ, ಪುಷ್ಯ ಸಂಪೂರ್ಣ, ಮೃಗಶಿರ ಉತ್ತಮ, ಪುನರುಷ ಸಾಧಾರಣ. ಹಿಂಗಾರಿನಲ್ಲಿ ಮಗಿ, ಉತ್ತರಿ, ಸ್ವಾತಿ ಸಂಪೂರ್ಣ, ಹುಬ್ಬಿ ಉತ್ತಮ, ಚಿತ್ತಿ ಸಾಧಾರಣವಾಗಿ ಮಳೆ ಸುರಿಯಲಿದೆ ಎಂಬುವುದು ಶ್ರೀಮಠದ ಸೂಚನೆ ಆಗಿದೆ ಎಂದು ಶ್ರೀಮಠದ ಮಠಾಧೀಶರಾದ ಶ್ರೀ ಮೌನೇಶ್ವರ ಸ್ವಾಮಿಗಳ ಮಹಾಪುರುಷರು ಅವರು ನೆರೆದ ಭಕ್ತಾದಿಗಳಿಗೆ ಈ ಸೂಚನೆ ತಿಳಿಸಿದ್ದಾರೆ. ಪ್ರತಿ ವರ್ಷದಂತೆ ಹೊಸ ಮುರನಾಳದಲ್ಲಿ ಶ್ರೀ ಮಳೆರಾಜೇಂದ್ರಸ್ವಾಮಿ ಮಠದ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆದಿದ್ದು, ಜಾತ್ರೆಯ ಅಂಗವಾಗಿ ನಡೆಯುವ ಕಡುಬಿನ ಕಾಳಗ ಮಳೆ ಬೆಳೆ ಸೂಚನೆ ಕಳೆದ ವರ್ಷ ಬರ ಬಿದ್ದ ಹಿನ್ನೆಲೆಯಲ್ಲಿ ಈ ವರ್ಷವಾದರೂ ಮಳೆ ಚೆನ್ನಾಗಿ ಆಗಲಿ ಎಂದು ಪ್ರಾರ್ಥಿಸುತ್ತಾ ಸುತ್ತಮುತ್ತಲಿನ ಗ್ರಾಮಗಳ ರೈತಾಪಿ ಜನರು ಮಳೆ ಸೂಚನೆಗಾಗಿ ಕುತೂಹಲದಿಂದ ಕಾಯ್ದು ನಿಂತಿದ್ದರು. ಮಳೆ ಬೆಳೆ ಕುರಿತಂತೆ ಮಠದ ಸೂಚನೆ ಪಡೆದ ರೈತರು ಪ್ರಸಕ್ತ ವರ್ಷದ ಸಾಧಕ ಬಾಧಕಗಳ ಬಗ್ಗೆ ತಮ್ಮ ತಮ್ಮಲ್ಲಿಯೇ ವಿಚಾರ ವಿನಿಮಯ ಮಾಡಿಕೊಂಡರು. ಮಳೆ ಸೂಚನೆ ಕಡುಬಿನ ಕಾಳಗದ ವೈಶಿಷ್ಟ್ಯ. ಕಡುಬಿನ ಕಾಳಗದ ಮುಂಚೆ ನಡೆದ ಮಳೆರಾಜೇಂದ್ರ ಸ್ವಾಮಿಗಳ ಮೂರ್ತಿ ಹೊತ್ತು ಪಲ್ಲಕ್ಕಿ ಮೆರವಣಿಗೆಯಲ್ಲಿ ಗ್ರಾಮದ ಸಾವಿರಾರು ಮಹಿಳೆಯರು ಆರತಿ ಹಾಗೂ ಪಂಚಬಿಂದಿಗೆಯೊಂದಿಗೆ ಪಾಲ್ಗೊಂಡಿದ್ದರು. ಗಂಗೆಯ ಪೂಜೆಗಾಗಿ ನಿರ್ಮಿಸಿರುವ ಹೊಂಡದವರೆಗೆ ಮೆರವಣಿಗೆಯಲ್ಲಿ ಸಾಗಿದ ಗ್ರಾಮಸ್ಥರು ಗಂಗೆಗೆ ಪೂಜೆ ಸಲ್ಲಿಸಿದ ಬಳಿಕ ಪಂಚ ಬಿಂದಿಗೆಗಳಲ್ಲಿ ಗಂಗೆಯನ್ನು ತುಂಬುತ್ತಾರೆ. ಹೀಗೆ ತುಂಬಲ್ಪಟ್ಟ ಪ್ರತಿ ಬಿಂದಿಗೆಯ ಮೇಲೆ ಎರಡೆರಡು ಮಳೆಗಳ ಹೆಸರನ್ನು ನಮೂದಿಸಲಾಗುತ್ತದೆ. ಪಂಚಬಿಂದಿಗೆ ಹೊತ್ತು ನಂತರ ಗಂಗಾ ಹೊಂಡದಿಂದ ಪುನಃ ಮೆರವಣಿಗೆಯಲ್ಲಿ ರಥೋತ್ಸವ ಇರುವ ಸ್ಥಳಕ್ಕೆ ಬರುತ್ತಾ ರಥೋತ್ಸವವನ್ನ ಪ್ರದಕ್ಷಿಣೆ ಹಾಕಿ ಪಂಚಬಿಂದಿಗೆಗೆ ಪೂಜೆ ಸಲ್ಲಿಸಿ ತರುವಾಯ ಮಳೆ ಬೆಳೆ ಸೂಚನೆ ನೀಡಲಾಗುತ್ತದೆ. ಮಳೆಗಳ ಹೆಸರನ್ನು ಹೊಂದಿರುವ ಬಿಂದಿಗೆಗಳ ಬಸಿಯುವಿಕೆ ಅಂದರೆ ಸೋರುವಿಕೆ ಆಧಾರದ ಮೇಲೆ ಮಳೆ ಬೆಳೆ ಸೂಚನೆ ಹೊರಬೀಳುತ್ತದೆ. ಸೋರಿಕೆ ಪ್ರಮಾಣದ ಮೇಲೆಯೇ ಯಾವ ಮಳೆ ಹೆಚ್ಚು ಸುರಿಯುತ್ತದೆ ಹಾಗೂ ಯಾವುದು ಕಡಿಮೆಯಾಗುತ್ತದೆ ಎಂಬುದನ್ನು ಹೇಳಲಾಗುತ್ತದೆ.
ಶ್ರೀ ಅಜ್ಜನ ವಾಣಿಯಂತೆ ಮಳೆ ಬೆಳೆ ಸೂಚನೆ. ಮುಂಗಾರು ಮಳೆ ರೋಹಿಣಿ ಮತ್ತು ಮೃಗಶಿರ ಸಂಪೂರ್ಣ. ಪುನರ್ವಸು ಪುಷ್ಯ.
ಆಶೀರ್ವಾದಂತೆ ಮಗಿ ಮತ್ತು ಹುಬ್ಬಿ ಸಂಪೂರ್ಣ. ಉತ್ತರಿ ಹಸ್ತ ಮಧ್ಯಮ, ಉತ್ತರಿ ಹಸ್ತ ಮಧ್ಯಮ. ವಾಣಿ ಸಂಪೂರ್ಣ ಸಂಪೂರ್ಣ. ಓಂ 1,80,000 ಪಾಚೋ ಪೈಗಂಬರ್ ಜಿತಾ ಪೈಗಂಬರ್ ಮಹಾದೇವ್.
ಶ್ರೀ ಗುರುಭ್ಯೋ ನಮಃ. ಶ್ರೀ ಮಳೆರಾಯಸ್ವಾಮಿ ಜಾತ್ರಾ ಮಹೋತ್ಸವದ ಈ ವರ್ಷದ ಮಳೆ ಬೆಳೆ ಸೂಚನೆ ಈ ಒಂದು ಅಜ್ಜನ ವಾಣಿಯಂತೆ ಪ್ರಸ್ತುತ ವರ್ಷದ ಮುಂಗಾರು ಮಳೆಗಳಾದ ರೋಹಿಣಿ, ಆರಿದ್ರ, ಪುಷ್ಯ ಮಳೆಗಳು ಉತ್ತಮವಾಗಿ ಸುರಿಯುತ್ತದೆ. ಹಿಂಗಾರು ಮಳೆಗಳಲ್ಲಿ ಮಗಿ, ಉತ್ತರಿ, ಸ್ವಾತಿ ಮಳೆಗಳು ಸಂಪೂರ್ಣ ಸುರಿಯಲಿವೆ ಎಂಬುದು ಶ್ರೀ ಮುರನಾಳ ಶ್ರೀ ಮಳೆಸ್ವಾಮಿ ಮಠದ ವಾಣಿಯಾಗಿದೆ. ಈ ವರ್ಷದ ಮುಂಗಾರಿನಲ್ಲಿ ರೋಹಿಣಿ, ಆರಿದ್ರ, ಪುಷ್ಯ ಸಂಪೂರ್ಣವಾಗಿ ಸುರಿಯಲಿದೆ. ಮುಗಶಿರ ಉತ್ತಮ, ಪುನರ್ವಸು ಸಾಧಾರಣ. ಹಿಂಗಾರಿನಲ್ಲಿ ಮಗಿ, ಉತ್ತರಿ, ಸ್ವಾತಿ ಸಂಪೂರ್ಣ ಮಳೆಗಳು ಸುರಿಯಲಿವೆ. ಹುಬ್ಬಿ ಮತ್ತು ಉತ್ತಮ, ಚಿತ್ತಿ ಸಾಧಾರಣ ಮಳೆಯಾಗಿ ಸುರಿಯಲಿದೆ ಎಂಬುದು ಶ್ರೀಮಠದ ವಾಣಿಯಾಗಿದೆ. ಸೂಚನೆಯಂತೆ ನಾಡಿನ ಎಲ್ಲ ರೈತ ಬಾಂಧವರು ಅಜ್ಜನ ಒಂದು ಸೂಚನೆಗೆ ನಿರೀಕ್ಷೆ ಮಾಡಿದ್ದಾರೆ. ಆ ನಿರೀಕ್ಷೆಗೆ ತಕ್ಕಂತೆ ಉತ್ತಮ ಮಳೆಯಾಗುವ ಎಲ್ಲ ರೈತರಿಗೂ ಅನ್ನದಾನಿಗಳಿಗೂ ಭಗವಂತ ಮಳೆರಾಜೇಂದ್ರ ಸಂಪೂರ್ಣವಾಗಿ ಅವರಿಗೆ ಆಶೀರ್ವದಿಸಲಿದೆ. ಈ ವರ್ಷ ಮಳೆ ಸಮೃದ್ಧಿಯಾಗಿ ಉತ್ತಮ ಬೆಳೆ ಬರಲೆಂದು ಮತ್ತೊಮ್ಮೆ ಶ್ರೀ ಮಳೆರಾಜನಲ್ಲಿ ಪ್ರಾರ್ಥಿಸುತ್ತಾ ತಮ್ಮೆಲ್ಲರಿಗೂ ಶುಭ ಕೋರ್ತೇನೆ.
ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದೊಳಗೆ ಮಳೆರಾಜೇಂದ್ರ ಮಠದ ಒಂದು ಹೇಳಿಕೆ ಏನಿದೆ ಮಳೆ ಬೆಳೆ ಕುರಿತಾಗಿ, ನಮ್ಮ ಪ್ರಾಚೀನ ಕಾಲದೊಳಗ ನಮ್ಮ ತಂದೆಯವ್ರ ಕಾಲ, ನಮ್ಮ ಅಜ್ಜವ್ರ ಕಾಲದಾಗಿನೂ ಹೇಳ್ಕೊಂತ ಬರ್ತಿದ್ರು. ಹೊಲಕ್ ಹೋಗಿ ಆ ರೋಣಿ ಮಳಿ ಆದ ತಕ್ಷಣ ಆರಿದ್ರ ಮಳಿಗೆ ಹಿಂಗ ಏನ್ರ ಬಿತ್ತು ಬಂದ್ರ, ಮಳಿ ಹೋದು ಅಂದ್ರ ಇನ್ನೇನಪ್ಪಾ ಏನ್ ಮಾಡೋದು ಅಂದ್ಕೊಂಡ ನಮ್ಮ ರೈತಾಪಿ ವರ್ಗದವ್ರು ಎಲ್ಲಾರು ಕೂಡ್ಕೊಂಡು ಬಂಡಿ ಕಟ್ಕೊಂಡು, ಯಾಕೆ ಆಗಿನ ಕಾಲದ ವಾಹನಗಳು ಇರ್ಲಿಲ್ಲ, ಎಷ್ಟೋ ಕಿಲೋಮೀಟರ್ ಆದ್ರೂ ಮುರ್ನಾಳ ಗ್ರಾಮಕ್ಕೆ ಬಂದು ಬಂಡಿಯಲ್ಲಿ ಕಟ್ಟಿ ಮಠದಾಗ ಹೋಗಿ, ಯಪ್ಪ ನಾವು ಬಿತ್ತೀವಿ ಮಳಿ ಕೊಡ್ದವು ಮಳಿನ ಹೋಗೈತಿಲ್ಲ ಅಂತ ಕೇಳಿದಾಗ ಅಜ್ಜವರು ಶ್ರೀಮಠದಿಂದ ಬಡಗ್ನ ಹೊರಗ್ ಬಂದು ಆಕಾಶವನ್ನು ನೋಡಿದ ತಕ್ಷಣ ಲೇ ಮಕ್ಕಳ ಮಳೆ ಆಗತ್ತೆ ಹೆದರಾಕ್ ಹೋಗ್ಬ್ಯಾಡ್ರಿ ಅಂತೇಳಿ ಧೈರ್ಯ ಹೇಳಿ ಮಠದಾಗ ನುಚ್ಚು ಮಾಡಿ ಅಂಬ್ಲಿ ಮಾಡಿ ಆ ರೈತರಿಗೆ ಊಟ ಮಾಡಿ ಕಳಿಸ್ತಕ್ಕಂಥದ್ದು ಒಂದು ಪರಂಪರೆ ಏನಿತ್ತಲ್ಲ, ಆ ಅನ್ನ ನಾವು ಪ್ರಸಾದ ಸಿಕ್ಕತ್ತಂತ ದೇವ್ರ ಅನ್ನ ಕೊಟ್ಟ ಕೊಡ್ತಾನೆ ಅನ್ನುವಂತ ನಂಬಿಕೆ ಇವತ್ತು ನಮ್ಮ ರೈತಾಪಿ ಪರಂಪರೆ ಒಳಗೆ ಐತೆ ಅನ್ನುವಂಥದ್ದು ನಾವು ಕಾಣ್ತೀವಿ. ಜೊತೆಗೆ ಈ ಹಿಂಗಾರು ಆದ ಕಾರಣ ಎಲ್ಲ ನಮ್ಮೂರುಗಳಲ್ಲಿ ಬಂದಿರತಕ್ಕಂಥ ಮಳೆರಾಜೇಂದ್ರ ಸ್ವಾಮಿಗಳು ನಾವೆಲ್ಲ ಹಿಂಗಾರಿ ಬೆಳೆ ಬೆಳೆದಿರ್ತಕ್ಕಂಥ ಹತ್ತಿ, ಜೋಳ, ಗೋಧಿ ಇವುಗಳೆಲ್ಲ ಧಾನ್ಯಗಳನ್ನ ಶ್ರೀಮಠದ ಪೂಜ್ಯರಿಗೆ ನೀಡುವಾಗ ಅವರು ಒಳ್ಳೆಲ್ಲ ತೆಗೆದುಕೊಂಡು ಮಠಕ್ಕೆ ಬರುವಾಗ ಅವಾಗ ನಮ್ಗಲ್ಲಿ ಬೀಜ ಕೊಟ್ಟು ಬರ್ತಿದ್ರು. ಈ ಬೀಜವನ್ನ ಅವ್ರು ಯಾವಾಗ ಪ್ರತಿ ಗ್ರಾಮಕ್ಕೂ ಮಳೆರಾಜೇಂದ್ರ ಮಠದ ಸ್ವಾಮಿಗಳು ಹೋಗಿ ಅಲ್ಲಿ ಹಿಂಗಾರು ಬೆಳೆಗಳಲ್ಲಿ ಪಡೆದಿರ್ತಕ್ಕಂಥ ಬೀಜಗಳನ್ನ ಸಂಗ್ರಹ ಮಾಡ್ಕೊಂಡು ಒಳ್ಳೆ ಅವ್ರು ಬೀಜ ಏನ್ ಕೊಟ್ಟು ಬರ್ತಿದ್ರಲ್ಲ, ಅವ್ರು ಹಾಕಿರುವಂತ ಬೀಜವನ್ನೇ ನಾವು ಹೊಲಕ್ಕೆ ಬಿತ್ತುವಾಗ ಆ ಬೀಜದ ಜೊತೆ ಅವ್ನು ಮಿಕ್ಸ್ ಮಾಡಿ ಬಿತ್ತಿದ್ವಿ ಅಂದ್ರೆ ನಮಗೆ ಫಲವತ್ತತೆಯಾದ ಫಲ ಬರುತ್ತೆ ಅನ್ನುವಂಥ ನಂಬಿಕೆ ಇವತ್ತಿಗೂ ನಮ್ಮ ರೈತ ಕುಟುಂಬಗಳಲ್ಲಿ ಐತಿ ಅನ್ನುವಂಥದ್ದು ನಾನು ಕಣ್ಣಾರೆ ನೋಡಿದ್ದೇನೆ. ನಾನೊಬ್ಬ ರೈತನ ಮಗಾಗಿ ಇದನ್ನ ಒಪ್ಪಿಕೊಂಡಿದ್ದೇನೆ ಅಂತ ಹೇಳ್ತೀನಿ. ನಮಸ್ಕಾರ.